ನೋಡ್ರಿ, ಎ ಎಪ್ಪತ್ತು ಸಾವಿರನ ಎಂಟು ತಿಂಗಳು ಹೂಡಿಕೆ ಮಾಡ್ತಾನೆ. ಅಂದ್ರೆ ಏನ್ ನೋಡ್ರಿ, ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ಎಪ್ಪತ್ತು ಸಾವಿರ ಐತಿ. ಆಮೇಲೆ ಬಿ ಐವತ್ತು ಸಾವಿರನ ಹನ್ನೆರಡು ತಿಂಗಳು ಹೂಡಿಕೆ ಮಾಡ್ತಾನೆ. ಬಿ ಎಷ್ಟು? ಐವತ್ತು ಸಾವಿರ. ಟೈಮ್ ಒಂದು ಹನ್ನೆರಡು ತಿಂಗಳು ಐತಿ, ಎದು ಎಂಟು ತಿಂಗಳು ಐತಿ. ಮತ್ತು ಸಿ ನಲ್ವತ್ತು ಸಾವಿರ ಹೂಡಿಕೆ ಮಾಡಿ ಐವ ಐದು ತಿಂಗಳು ಅಷ್ಟೇ ಹೂಡಿಕೆ ಮಾಡ್ತಾನೆ. ಇವ್ರದ್ದು ಪ್ರಾಫಿಟ್ ರೇಷಿಯೋ ಎಷ್ಟಾಗತ್ತೆ ರೀ ಇಲ್ಲಿ? ನೋಡ್ರಿ, ಈ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ ಮೊದ್ಲ. ನಾಲ್ಕು ಒಂದೇ ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಎರಡ್ಲೆ ಎಂಟು, ಏಳು ಎರಡ್ಲೆ ಹದಿನಾಲ್ಕು ರೇಷಿಯೋ ಐದು ಮೂರ್ಲೆ ಹದಿನೈದು ರೇಷಿಯೋ ಐದು ಬರ್ತೈತಿ. ಅಂದ್ರೆ ನೋಡ್ರಿ, ಹದಿನಾಲ್ಕು ರೇಷಿಯೋ ಹದಿನೈದು ರೇಷಿಯೋ ಐದು ಎಷ್ಟನೇ ಆಪ್ಷನ್ ಐತ್ರಿ? ಬಿ ಆಪ್ಷನ್ ಐತಿ ಇಲ್ಲಿ. ನಮ್ಮ channel subscribe subscribe ಮಾಡ್ಕೊರಿ ಮತ್ತು ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೋಡ್ರಿ, ಎ ಬಿ ಸಿ ಮೂರು ಒಂದು ಬಿಸ್ನೆಸ್ನಾಗ ಎಪ್ಪತ್ತು ಸ ಎಪ್ಪತ್ತೈದು ಸಾವಿರದ ಐನೂರು ಮೂಲಧನ ಹಾಕ್ತಾರ ಮೂರು ಮಂದಿ ಸೇರಿ. ಎ ಬಿಗಿಂತ ಮೂರು ಸಾವಿರ ಐನೂರು ಹೆಚ್ಚಾಗ್ತಾನೆ, ಬಿ ಸಿಗಿಂತ ನಾಲ್ಕು ಸಾವಿರದ ಐನೂರು ಹೆಚ್ಚಾಗ್ತಾನೆ. ಒಟ್ಟು ನಲ್ವತ್ತೈದು ಸಾವಿರದ ಮುನ್ನೂರು ಲಾಭ ಆಗತಿ. ಎ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಸಿ ವ್ಯಾಲ್ಯೂ ಎಕ್ಸ್ ತೊಗೊಂಡು ಇಲ್ಲಿ, ಬಿ ವ್ಯಾಲ್ಯೂ ಎಕ್ಸ್ ಪ್ಲಸ್ ನಾಲ್ಕು ಸಾವಿರದ ಐನೂರು, ಇಲ್ಲಿ ಎ ವ್ಯಾಲ್ಯೂ ಎಕ್ಸ್ ಪ್ಲಸ್ ಬಿಕಿನ ಮೂರುವರೆ ಸಾವಿರ ಜಾಸ್ತಿ ಇನ್ವೆಸ್ಟ್ ಮಾಡ್ತಾನೆ ಅಂದ್ರೆ ಎಷ್ಟು? ಎಂಟು ಸಾವಿರ ಆಕತಿ. ನೋಡ್ರಿ, A plus B plus C ಮೂರು ಮಂದಿ ಸೇರಿ ಎಷ್ಟು ಇನ್ವೆಸ್ಟ್ ಮಾಡ್ತಾರ? ಎಪ್ಪತ್ತೈದು ಸಾವಿರದ ಐನೂರು ಆಕತಿ. ಇವು ತ್ರೀ ಎಕ್ಸ್ ಪ್ಲಸ್ ಹನ್ನೆರಡು ಸಾವಿರದ ಐನೂರು is equal to ಎಪ್ಪತ್ತೈದು ಸಾವಿರದ ಐನೂರು ಆಕತಿ. X three X is equal to ಎಷ್ಟು ಬರುತ್ತೆ ರೀ ಇಲ್ಲಿ? ಅರವತ್ತ್ಮೂರು ಸಾವಿರ ಬರ್ತೈತಿ. ಎಕ್ಸ್ is equal to ಇಪ್ಪತ್ತೊಂದು ಸಾವಿರ ಬರ್ತೈತಿ. ಅಂದ್ರೆ ನೋಡ್ರಿ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನೈತ್ರಿ? ಇದು ಸಿ ಐತಿ. ಸಿ ಇಪ್ಪತ್ತೊಂದು ಸಾವಿರ ಇನ್ವೆಸ್ಟ್ ಮಾಡ್ತಾನೆ. ಬಿ ಎಷ್ಟು ಇನ್ವೆಸ್ಟ್ ಮಾಡ್ತಾನೆ ಇಲ್ಲಿ? ಇಪ್ಪತ್ತೈದು ಸಾವಿರದ ಐನೂರು ಇನ್ವೆಸ್ಟ್ ಮಾಡ್ತಾನೆ. ಎ ಎಷ್ಟು ಇನ್ವೆಸ್ಟ್ ಮಾಡ್ತಾನೆ ಇಲ್ಲಿ? ಇಪ್ಪತ್ತೊಂಬತ್ತು ಸಾವಿರ ಇನ್ವೆಸ್ಟ್ ಮಾಡ್ತಾನೆ. ಇವ್ರದ್ದು ಟೈಮ್ ಪೀರಿಯಡ್ ಇದರ ರೇಷಿಯೋ ಎಷ್ಟೈತ್ರಿ? ರೇಷಿಯೋ ಒಂದು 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 ಆಕತಿ. ಇಲ್ಲಿ ಮೂರು ಜೀರೋ ಮೂರು ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ಎಷ್ಟು ಬರ್ತರಿ ಇಲ್ಲಿ? ಐದು ಐದ್ಲೆ ಇಪ್ಪತ್ತೈದು, ನಾಲ್ಕು ಉಳಿತೈತಿ. ಐದು ಎಂಟ್ಲೆ ನಲವತ್ತು ಆಕತಿ. ಇಲ್ಲಿ ಐವತ್ತೆಂಟು ಬರ್ತೈತಿ. ಐದು ಐದ್ಲೆ ಇಪ್ಪತ್ತೈದು, ಒಂದು, ಐದು ನಾಲ್ಕಲೆ ಇಪ್ಪತ್ತು, ಐದು ಎರಡ್ಲೆ ಐದು ಎರಡ್ಲೆ ಹತ್ತು ಆಕತಿ. ಅಂದ್ರೆ ಐವತ್ತೆಂಟು ರೇಷಿಯೋ ಐವತ್ತೊಂದು ರೇಷಿಯೋ ನಲವತ್ತೆರಡು ಬರ್ತೈತಿ. ಇವು ಮುಕ್ಕುರ್ದು ಸಮ್ ಎಷ್ಟಾಗತ್ತೆ ರೀ? ಮೊತ್ತ ನೂರ ಐವತ್ತೊಂದು ಆಕತಿ. ನೂರ ಐವತ್ತೊಂದರ ವ್ಯಾಲ್ಯೂ ಕೊಟ್ರಿ ಇಲ್ಲಿ ಎಷ್ಟು? ನಲವತ್ತೈದು ಸಾವಿರದ ಮುನ್ನೂರ ಪ್ರಾಫಿಟ್. ಒಂದು ಒಂದ್ರ ವ್ಯಾಲ್ಯೂ ಎಷ್ಟಾಗತಿ ಇಲ್ಲಿ? ಮುನ್ನೂರು ಬರ್ತೈತಿ. ನಮಗೆ ಎ ಯು ಎ ಯು ಎಷ್ಟು ರೂಪಾಯಿ ಪಡೆಯುತ್ತಾನ ಅಂತಂದು ಕೇಳ್ಯಾನ. ಎ ವ್ಯಾಲ್ಯೂ ಎಷ್ಟೈತ್ರಿ ಇಲ್ಲಿ? ಐವತ್ತೆಂಟು ಐತಿ. ಐವತ್ತೆಂಟು ಇಂಟು ಮೂರು ಸಾವಿರ ಮುನ್ನೂರು ಎಷ್ಟಾಗತ್ರಿ ಇಲ್ಲಿ? ಹದಿನೇಳು ಸಾವಿರದ ನಾಲ್ಕುನೂರು ರೂಪಾಯಿ ಪ್ರಾಫಿಟ್ ಆಗತಿ ಇಲ್ಲಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗತಿ. ಈ ಕ್ರಮ ಮೂವತ್ತು ಸಾವಿರ ಐವತ್ತು ಸಾವಿರ ಹೂಡಿಕೆ ಮಾಡ್ತಾನೆ. ಅಂದ್ರೆ ಎ ಬಿ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ಮೂವತ್ತು ಸಾವಿರ ಐವತ್ತು ಸಾವಿರ ಆಕತಿ. ಟೈಮ್ ಪೀರಿಯಡ್ ಒಂದೊಂದು ವರ್ಷ. ಇಲ್ಲಿ ಪ್ರಾಫಿಟ್ ಎಷ್ಟಾತ್ರಿ ಇಲ್ಲಿ? ಜೀರೋ ಜೀರೋ ಕ್ಯಾನ್ಸಲ್ ಮಾಡಿದ್ರೆ ತ್ರೀ ಇಷ್ಟು ಫೈವ್ ಬರ್ತೈತಿ. ಟೋಟಲ್ ಪ್ರಾಫಿಟ್ ಎಷ್ಟೈತಿ? ಇಪ್ಪತ್ನಾಲ್ಕು ಸಾವಿರ ಐತಿ. ಐದು ಮೂರು ಎಂಟು, ಎಂಟರ ವ್ಯಾಲ್ಯೂ ಇಪ್ಪತ್ನಾಲ್ಕು ಸಾವಿರ ಕೊಟ್ರ ಒಂದ್ರ ವ್ಯಾಲ್ಯೂ ಎಷ್ಟು ಬರ್ತರ? ಮೂರು ಸಾವಿರ ಬರ್ತೈತಿ. ನಮಗೆ ಎ ದೊರೆಯುವ ಲಾಭ ಎಷ್ಟು ಅಂತ ಕೇಳ್ಯಾರ. ಎ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ? ಮೂರು ಐತಿ. ಮೂರು ಇಂಟು ಮೂರು ಸಾವಿರ ಒಂಬತ್ತು ಸಾವಿರ. ಇದು ಎ ಪ್ರಾಫಿಟ್ ಆಕತಿ ಇಲ್ಲಿ.
ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗೈತಿ. ವ್ಯವಸಾಯನ ಎಪ್ಪತ್ತೈದು ಸಾವಿರ ಹೂಡಿಕೆ ಅಂತ ಪ್ರಾರಂಭ ಮಾಡ್ತಾನ. ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟು ಆತಿ ಇಲ್ಲಿ? ಇನ್ವೆಸ್ಟ್ಮೆಂಟ್ ಎಪ್ಪತ್ತೈದು ಸಾವಿರ ಆಕತಿ. ಆಮೇಲೆ ಐದು ತಿಂಗಳ ನಂತರ ಬಿ ಬರ್ತಾನ. ಐದು ತಿಂಗಳ ನಂತರ ಅಂದ್ರೆ ಎಷ್ಟು ಎಷ್ಟು ಹೂಡಿಕೆ ಮಾಡ್ತಾನ್ರಿ ಇವ? ಎಂಬತ್ತು ಸಾವಿರ ಹೂಡಿಕೆ ಮಾಡ್ತಾನ. ಆಮೇಲೆ ಒಂದು ವರ್ಷದ ನಂತರ ಅವ್ರ ಪ್ರಾಫಿಟ್ ಎಷ್ಟೈತಿ ಇಲ್ಲಿ? ನಾಲ್ಕು ಲಕ್ಷದ ಎಂಟು ಸಾವಿರದ ಎಂಟುನೂರ ಐತಿ. ಹಂಗಾರ ಒಂದ್ ವರ್ಷದ ನಂತರ ಎ ಮತ್ತು ಬಿ ಲಾಭ ಕೇಳ್ಯಾರ ಇಲ್ಲಿ. ಅಂದ್ರ ಇಲ್ಲಿ ಟೈಮ್ ಪೀರಿಯಡ್ ನೋಡ್ರಿ, ಇವ ಹನ್ನೆರಡು ತಿಂಗಳು, ಬಿ ಐದ್ ತಿಂಗಳ ನಂತರ ಬರ್ತಾನ ಅಂದ್ರ ಏಳು ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡ್ತಾನೆ. ಇಲ್ಲಿ ಮೂರ್ ಜೀರೋ ಮೂರ್ ಜೀರೋ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ನೋಡ್ರಿ, ಐದ್ ಒಂದ್ಲೆ ಐದ್ ಆರ್ಲೆ, ಐದ್ ಒಂದ್ಲೆ ಐದ್ ಐದ್ಲೆ, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಮೂರ್ಲೆ ಹನ್ನೆರಡು ಆಗತಿ. ಇಲ್ಲಿ ಎಷ್ಟಾತ್ರಿ ಇದು? ಹದಿನೈದು ಮೂರ್ಲೆ ನಲವತ್ತೈದು ರೇಷಿಯೋ ಏಳು ನಾಲ್ಕಲೆ ಇಪ್ಪತ್ತೆಂಟು. ಇವು ತೋರಿಸ್ ಟೋಟಲ್ ಸಮ್ ಎಪ್ಪತ್ಮೂರು ಆಕತಿ. ಎಪ್ಪತ್ಮೂರು ಟೋಟಲ್ ಸಮ್ ಪ್ರಾಫಿಟ್ ಎಷ್ಟು ಕೊಟ್ಟಾರ? ನಾಲ್ಕು ಲಕ್ಷದ ಎಂಟು ಸಾವಿರದ ಎಂಟುನೂರು ಕೊಟ್ಟಾರ. ಒಂದರ ವ್ಯಾಲ್ಯೂ ಎಷ್ಟು ಬರ್ತೈತಿ ಇಲ್ಲಿ? ಐದು ಸಾವಿರದ ಆರುನೂರು ಬರ್ತೈತಿ. ನಮಗೆ ಎ ಪ್ರಾಫಿಟ್ ಎಷ್ಟೈತ್ರಿ? ನಲವತ್ತೈದು ಐತಿ. ಎ ಪ್ರಾಫಿಟ್ ನಲವತ್ತೈದು ಇಂಟು ಐದು ಸಾವಿರದ ಆರುನೂರು ಮಾಡಿದ್ರೆ ಎಷ್ಟಾಗತ್ತೆ? ಎರಡು ಲಕ್ಷದ ಐವತ್ತೆರಡು ಸಾವಿರ ಬರ್ತೈತಿ. ಅಂದ್ರ ಆಪ್ಷನ್ ಎಷ್ಟನೇದ್ರೊಳಗೆ ಐತ್ರಿ ಇಲ್ಲಿ? ಒಂದನೇದ್ರಾಗ ಐತಿ. ಹಂಗ ನೋಡ್ರಿ, ಬಿ ಪ್ರಾಫಿಟ್ ಎಷ್ಟು ಬರ್ತರಿ ಇಲ್ಲಿ? ಬಿ ವ್ಯಾಲ್ಯೂ ಇಪ್ಪತ್ತೆಂಟು ಐತಿ. ಇಪ್ಪತ್ತೆಂಟು ಇಂಟು ಐದು ಸಾವಿರದ ಆರುನೂರು ಮಾಡಿದ್ರೆ ಎಷ್ಟು ಬರ್ತರಿ ಇಲ್ಲಿ? ಒಂದ್ ಲಕ್ಷದ ಐವತ್ತಾರು ಸಾವಿರದ ಎಂಟುನೂರು ಬರ್ತೈತಿ. ಹಂಗಾಗಿ ಆಪ್ಷನ್ ಎ ಕರೆಕ್ಟ್ ಐತಿ ಇಲ್ಲಿ. ನಲ್ವತ್ತು ಸಾವಿರ ಮತ್ತು ಅರವತ್ತು ಸಾವಿರ ಹೂಡಿಕೆ ಮಾಡ್ತಾರ. ಅಂದ್ರೆ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ಎ ಮತ್ತು ಬಿದ ನಲ್ವತ್ತು ಸಾವಿರ, ಬಿದ ಅರವತ್ತು ಸಾವಿರ ಐತಿ. ಇಲ್ಲಿ ಆರು ತಿಂಗಳ ನಂತರ ಬಿ ಇಪ್ಪತ್ತು ಸಾವಿರ ಹೆಚ್ಚಿಗೆ ಹೂಡಿಕೆ ಮಾಡ್ತಾನೆ. ಅಂದ್ರ ಈ ಅರವತ್ತು ಸಾವಿರನ ಆರು ತಿಂಗಳು ಹೂಡಿಕೆ ಮಾಡ್ತಾನೆ. ಇಪ್ಪತ್ತು ಸಾವಿರ ಜಾಸ್ತಿ ಅಂದ್ರೆ ಎಂಬತ್ತು ಸಾವಿರ ಆಗೈತಿ. ಇದನ್ನ ಎಷ್ಟು ಎಷ್ಟು ದಿವ್ಸಕ್ಕೆ ಮಾಡ್ತಾನ? ಇದನ್ನ ಆರು ತಿಂಗಳಿಗೆ. ಎ ನಲ್ವತ್ತು ಸಾವಿರನ ಹನ್ನೆರಡು ತಿಂಗಳಿಗೆ ಇನ್ವೆಸ್ಟ್ ಮಾಡಿರ್ತಾನ. ಲಾಭದ ಅನುಪಾತ ನೋಡ್ರಿ ಇಲ್ಲಿ, ಹನ್ನೆರಡು ನಾಲ್ಕಲೆ ನಲ್ವತ್ತೆಂಟು ಆಕೈತಿ. ಇವು ಜೀರೋ ಇಡು ಮತ್ತೆ ಆರಾರ್ಲೆ ಮೂವತ್ತಾರು, ಜೀರೋ ಪ್ಲಸ್ ಎಂಟಾರ್ಲೆ ನಲ್ವತ್ತೆಂಟು ಅಂದ್ರೆ ಇದನ್ನ ಕೂಡಿಸ್ಬೇಕಾಗತ್ತಿ ಇಲ್ಲಿ. ಟೋಟಲ್ ಎಷ್ಟಾಗತ್ರಿ ಇಲ್ಲಿ? ಇದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಕತಿ. ಇದು ಎಂಟು ಲಕ್ಷದ ನಲ್ವತ್ತು ಸಾವಿರ ಬರ್ತೈತಿ ಇಲ್ಲಿ. ಇಲ್ಲಿ ನಾಲ್ಕು ಜೀರೋ ನಾಲ್ಕು ಜೀರೋ ತೆಗಿನ್ರಿ. ನಾಲ್ಕು ಒಂದೇ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ನಾಲ್ಕು ಒಂದೇ ಅಂದ್ರೆ ಹನ್ನೆರಡು ರೇಷಿಯೋ ಇಪ್ಪತ್ತೊಂದು ಆಗತ್ತೆ. ಮೂರು ನಾಲ್ಕಲೆ ಹನ್ನೆರಡು, ಮೂರು ಏಳು ಇಪ್ಪತ್ತೊಂದು, ನಾಲ್ಕು ರೇಷಿಯೋ ಏಳು. ಆಪ್ಷನ್ ಡಿ ಕರೆಕ್ಟ್ ಆಗೈತಿ ಇಲ್ಲಿ. ಹನ್ನೆರಡು ತಿಂಗಳ ಮತ್ತು ಏನ್ ನೋಡ್ರಿ, ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ? ಐವತ್ತು ಸಾವಿರ. ಟೈಮ್ ಪೀರಿಯಡ್ ಹನ್ನೆರಡು ತಿಂಗಳು ಐತಿ. ಹಂಗ ಬಿ ಎಂಬತ್ತು ಸಾವಿರ ಇನ್ವೆಸ್ಟ್ನ ಒಂಬತ್ತು ತಿಂಗಳು ಮಾಡ್ತಾನೆ. ಅಂದ್ರೆ ಪ್ರಾಫಿಟ್ ರೇಷಿಯೋ ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು. ಇಲ್ಲಿ ಜೀರೋ ಕ್ಯಾನ್ಸಲ್ ಮಾಡೋಣ, ನಾಲ್ಕು ಎರಡ್ಲೆ ಎಂಟು ಆಗೈತಿ. ಪ್ರಾಫಿಟ್ ರೇಷಿಯೋ ಎಷ್ಟು ಬರ್ತೈತಿ ಇಲ್ಲಿ? ಐದು ಇಷ್ಟು ಆರು. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಐತಿ. ಅರವತ್ತು ಸಾವಿರ ಇನ್ವೆಸ್ಟ್ ಮಾಡ್ತಾನೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಎಷ್ಟೈತಿ? ಅರವತ್ತು ಸಾವಿರ ಆಗೈತಿ. ಬಿ ಇನ್ವೆಸ್ಟ್ಮೆಂಟ್ ಎಷ್ಟೈತಿ? ನಲವತ್ತೈದು ಸಾವಿರ ಆಗೈತಿ. ಇವರು ಸಮಯ ಒಂದೇ ಇರ್ತೈತಿ, ಸೇಮ್ ಐತಿ ಅಂದ್ರೆ ಟೈಮ್ ಪೀರಿಯಡ್ ಒಂದ್ ವರ್ಷ ತೊಗೊಂಡ್ರಿ. ಇಲ್ಲಿ ಪ್ರಾಫಿಟ್ ರೇಷಿಯೋ ಎಷ್ಟಾಗತ್ತೆ ರೀ ಇಲ್ಲಿ? ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ. ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಮೂರ್ಲೆ ನಲವತ್ತೈದು ಅಂದ್ರೆ ನಾಲ್ಕು ರೇಷಿಯೋ ಮೂರು. ಎಷ್ಟನೇ ಆಪ್ಷನ್ ಐತ್ರಿ ಇಲ್ಲಿ? ಡಿ ಆಪ್ಷನ್ ಕರೆಕ್ಟ್ ಆಗೈತಿ. ಇಲ್ಲಿ ಎ ಎಪ್ಪತ್ತು ಸಾವಿರ ಹೂಡಿಕೆ ಮಾಡಿ ವ್ಯವಹಾರ ಪ್ರಾರಂಭಿಸ್ತಾನೆ. ಎ ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು ಇಲ್ಲಿ? ಎಪ್ಪತ್ತು ಸಾವಿರ ಆಯ್ತು.
ಆಮೇಲೆ ನಾಲ್ಕು ತಿಂಗಳ ನಂತರ ಬಿ ಬರ್ತಾನೆ ಅಂದ್ರೆ ಬಿ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ಐವತ್ತು ಸಾವಿರ ಐತಿ. ಹಂಗಾರೆ ಲಾಭದ ಅನುಪಾತ ಕೇಳ್ಯಾರ. ಇಲ್ಲಿ ಟೈಮ್ ನೋಡ್ರಿ, ಎ ಹನ್ನೆರಡು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ, ಬಿ ನಾಲ್ಕು ತಿಂಗಳ ನಂತರ ಬರ್ತಾನೆ ಅಂದ್ರೆ ಎಂಟು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ. ಅವ ಇಲ್ಲಿ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು ಆಕತಿ. ಇಲ್ಲಿ ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ ಅಂದ್ರೆ ಪ್ರಾಫಿಟ್ ಎಷ್ಟಾಗತ್ತಿ ಇಲ್ಲಿ? ಏಳು ಮೂರ್ಲೆ ಇಪ್ಪತ್ತೊಂದು, ಐದು ಎರಡ್ಲೆ ಹತ್ತು, ಎಷ್ಟು ರೀ? ಇಪ್ಪತ್ತೊಂದು ರೇಷಿಯೋ ಹತ್ತು. ಆಪ್ಷನ್ ಬಿ ಕರೆಕ್ಟ್ ಆಗತ್ತೆ. ಐದು ಸಾವಿರನ ಒಂದು ವರ್ಷ ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ಇಪ್ಪತ್ತೈದು ಸಾವಿರ ರೂಪಾಯಿನ ಟೈಮ್ ಪೀರಿಯಡ್ ಒಂದು ವರ್ಷ ಹನ್ನೆರಡು ತಿಂಗಳಿಗೆ. ಮತ್ತು ಬಿ ಐವತ್ತು ಸಾವಿರನ ಆರು ತಿಂಗಳಿಗೆ ಹೂಡಿಕೆ ಮಾಡ್ತಾರೆ. ಲಾಭದ ಅನುಪಾತ ನೋಡ್ರಿ, ಆರು ಒಂದೇ ಆರು ಎರಡ್ಲೆ ಹನ್ನೆರಡು, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಎರಡ್ಲೆ ಎರಡು ಒಂದು ಒಂದು ಕ್ಯಾನ್ಸಲ್ ಆಕತಿ. ಪ್ರಾಫಿಟ್ ರೇಷಿಯೋ ಒನ್ ಇಷ್ಟು ಒನ್ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಕತಿ ಇಲ್ಲಿ. ಎ ಇಪ್ಪತ್ತು ಸಾವಿರನ ಹೂಡಿಕೆ ಮಾಡ್ತಾನೆ ಮತ್ತು ಬಿ ಮೂವತ್ತು ಸಾವಿರ ಹೂಡಿಕೆ ಮಾಡ್ತಾನೆ ಅಂದ್ರೆ ಪ್ರಾಪ್ ಇನ್ವೆಸ್ಟ್ಮೆಂಟ್ ಎಷ್ಟೈತಿ? ಇಪ್ಪತ್ತು ಸಾವಿರ ಐತಿ, ಒಂದು ಮೂವತ್ತು ಸಾವಿರ ಐತಿ. ಅಂದ್ರೆ ಹಿಂಗೆ ಕೊಟ್ಟ ಟೈಮ್ ಪೀರಿಯಡ್ ಸೇಮ್ ಇರ್ತೈತಿ ಇವ್ರದ್ದು. ಇದ್ರ ratio two is to three profit ಬರ್ತೈತೆ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್. ನೋಡ್ರಿ ಇಲ್ಲಿ ಎ ನಲ್ವತ್ತು ಸಾವಿರ ಹನ್ನೆರಡು ತಿಂಗಳು ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ನಲ್ವತ್ತು ಸಾವಿರ, ಟೈಮ್ ಪೀರಿಯಡ್ ಹನ್ನೆರಡು ತಿಂಗಳು ಐತಿ. ಇಲ್ಲಿ ಬಿ ನಲ್ವತ್ತು ಸಾವಿರನ ಎಷ್ಟು ತಿಂಗಳು? ಆರು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ. ಪ್ರಾಫಿಟ್ ಎಷ್ಟಾಗತ್ತೆ ಇಲ್ಲಿ? ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಕ್ಯಾನ್ಸಲ್ ಆಕತಿ, ಆರು ಒಂದೇ ಆರು ಎರಡ್ಲೆ ಹನ್ನೆರಡು, ಪ್ರಾಫಿಟ್ ರೇಷಿಯೋ ಟೂ ಇಷ್ಟು ಒನ್ ಆಕತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕತಿ. ನೋಡ್ರಿ ಇಲ್ಲಿ ಎ ಅರವತ್ತು ಸಾವಿರ ಹನ್ನೆರಡು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ ಅಂದ್ರೆ ಎ ಎಷ್ಟೈತಿ ಇಲ್ಲಿ? ಅರವತ್ತು ಸಾವಿರ, ಟೈಮ್ ಪೀರಿಯಡ್ ಹನ್ನೆರಡು ಆಕತಿ ಇವ್ರದ್ದು. ಮತ್ತು ಬಿ ಮೂರು ತಿಂಗಳ ನಂತರ ಬರ್ತಾನ ಅಂದ್ರೆ ಒಂಬತ್ತು ತಿಂಗಳ ಆಕತಿ. ಎಷ್ಟು ಹೂಡಿಕೆ ಮಾಡ್ತಾನ? ಒಂದು ಎಂಬತ್ತು ಸಾವಿರ ಆಕತಿ. ಆಮೇಲೆ ಸಿ ಆರು ತಿಂಗಳ ನಂತರ ಬರ್ತಾನ ಅಂದ್ರೆ ಆರು ತಿಂಗಳು ಇನ್ವೆಸ್ಟ್ ಮಾಡ್ತಾನವ. ಎಷ್ಟು ಇನ್ವೆಸ್ಟ್ ಮಾಡ್ತಾನ? ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡ್ತಾನ. ಪ್ರಾಫಿಟ್ ರೇಷಿಯೋ ಎಷ್ಟು ಬರ್ತಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಮೂರ್ ಎರಡ್ಲೆ ಆರು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು ಆಕತಿ. ಇಲ್ಲಿ ನಾಲ್ಕು ನಾಲ್ಕು ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ಇಲ್ಲಿ ಎಷ್ಟಾದ್ ಎಷ್ಟಾತ್ರಿ ಇಲ್ಲಿ? ಇದು ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು ಆಕತಿ. ಇಲ್ಲಿ ಆರು ಐತ್ರಿ. ಇದು ಮೂರೆರಡು ಆರು ಕ್ಯಾನ್ಸಲ್ ಮಾಡೋಣ್ರಿ. ಇಲ್ಲಿ ಮೂರೆರಡು ಆರು ಅಂದ್ರೆ ಒಂದು ರೇಷಿಯೋ ಒಂದು ರೇಷಿಯೋ ಒಂದು ಬರ್ತೈತಿ. ಆಪ್ಷನ್ ಸಿ ಕರೆಕ್ಟ್ ಆಕತಿ ಇಲ್ಲಿ. ನೋಡ್ರಿ ಇಲ್ಲಿ ರಮೇಶ್ ನಲ್ವತ್ತು ಸಾವಿರ ಮೂಲಧನ ಹಾಕಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ. ನಂದು ಇನ್ವೆಸ್ಟ್ಮೆಂಟ್ ಎಷ್ಟೈತ್ರಿ? ನಲ್ವತ್ತು ಸಾವಿರ. ಆಮೇಲೆ ಆರು ತಿಂಗಳ ನಂತರ ಕೆವಿನ್ ಬರ್ತಾನ್ರಿ ಇಪ್ಪತ್ತು ಸಾವಿರ ಹಾಕಿ ಅಂದ್ರೆ ಹೂಡಿಕೆ ಮಾಡಿ ಒಂದು ವರ್ಷದ ಕೊನೆಗೆ ಹತ್ತು ಸಾವಿರ ಲಾಭ ಆಕತ್ರಿ. ಅಂದ್ರೆ ಇವ ಹನ್ನೆರಡು ತಿಂಗಳು ಇನ್ವೆಸ್ಟ್ ಮಾಡಿದ್ರ ಆರು ತಿಂಗಳ ನಂತರ ಬರ್ತಾನ್ರಿ ಕೆವಿನ. ಹಂಗ ಆರು ಉಳಿತಿ, ಆರು ಎರಡ್ಲೆ ಹನ್ನೆರಡು ಆಕತಿ. ಇಲ್ಲಿ ಜೀರೋ ಜೀರೋ ಎರಡು ಎರಡ್ಲೆ ನಾಲ್ಕು ಅಂದ್ರೆ ಎಷ್ಟು ಆತ್ರಿ ಇಲ್ಲಿ? ನಾಲ್ಕು ರೇಷಿಯೋ ಒಂದು ಬರ್ತೈತಿ ಪ್ರಾಫಿಟ್ ರೇಷಿಯೋ. ಅಂದ್ರೆ ನಾಲ್ಕು ಪ್ಲಸ್ ಒಂದು ಟೋಟಲ್ ಐದು ಆಕತಿ. ಟೋಟಲ್ ಪ್ರಾಫಿಟ್ ಎಷ್ಟು ಐತ್ರಿ ಇಲ್ಲಿ? ಹತ್ತು ಸಾವಿರ ಕೊಟ್ಟಾನ. ಅಂದ್ರೆ ಒಂದ್ರ ವ್ಯಾಲ್ಯೂ ಎಷ್ಟಾಗತ್ತೆ? ಎರಡು ಸಾವಿರ ಬರ್ತೈತಿ. ನಮಗೆ ಯಾರು ಪ್ರಾಫಿಟ್ ಕೇಳ್ಯಾರ ಇಲ್ಲಿ? ಕೆವಿನ್ ಪ್ರಾಫಿಟ್. ಅಂದ್ರೆ ಒಂದು ಪ್ರಾಫಿಟ್ ರೇಷಿಯೋ ಒಂದು ಬಂದೈತಿ ಅಂದ್ರೆ ಒಂದ್ರ ವ್ಯಾಲ್ಯೂ ಎರಡು ಸಾವಿರ ಐತಿ. ಅಂದ್ರೆ ನಮ್ಗೆ ಎರಡು ಸಾವಿರ ರೂಪಾಯಿ ಪ್ರಾಫಿಟ್ ಆಕತಿ ಇಲ್ಲಿ.
ಎ ತೊಂಬತ್ತು ಸಾವಿರನ ಐದು ತಿಂಗಳು ಅಂದ್ರೆ ಎ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇಲ್ಲಿ? ತೊಂಬತ್ತು ಸಾವಿರ ಐತಿ. ಟೈಮ್ ಪೀರಿಯಡ್ ಎಷ್ಟೈತಿ? ಐದು ತಿಂಗಳು ಬಂದೈತಿ. ಅಂದ್ರೆ ಬಿ ನಲ್ವತ್ತು ಸಾವಿರ ಐತಿ, ಅವ ಹತ್ತು ತಿಂಗಳು ಇನ್ವೆಸ್ಟ್ ಮಾಡ್ತಾನ. ಒಟ್ಟು ಲಾಭ ನಲವತ್ತೆರಡು ಸಾವಿರದ ಐನೂರು ಕೊಟ್ಟಾರ. ಅಂದ್ರೆ ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ ಇಲ್ಲಿ. ಐದು ಒಂದ್ಲೆ ಐದು ಎರಡ್ಲೆ ಹತ್ತು, ಪ್ರಾಫಿಟ್ ರೇಷಿಯೋ ಒಂಬತ್ತು ರೇಷಿಯೋ ಎಂಟು ಬಂತಿಲ್ಲಿ. ಅಂದ್ರೆ ಟೋಟಲ್ ಎಷ್ಟಾಗತ್ತೆ ಸಮ್? ಹದಿನೇಳು ಆಕತಿ. ಹದಿನೇಳರ ವ್ಯಾಲ್ಯೂ ಟೋಟಲ್ ಪ್ರಾಫಿಟ್ ನಲವತ್ತೆರಡು ಸಾವಿರದ ಐನೂರು ಕೊಟ್ಟಾರ. ಒಂದರ ವ್ಯಾಲ್ಯೂ ಎಷ್ಟಾಗತ್ರಿ ಇಲ್ಲಿ? ಎರಡು ಸಾವಿರದ ಐನೂರು ಆಕತಿ. ನಮ್ಗೆ ಬಿ ಲಾಭ ಕೇಳ್ಯಾರ ಇಲ್ಲಿ. ಬಿ ಲಾಭ ಎಷ್ಟೈತ್ರಿ? ಎಂಟು ಇಂಟು ಎರಡು ಸಾವಿರದ ಐನೂರು ಐತಿ. ಎಷ್ಟಾಗತ್ತೆ? ಇಪ್ಪತ್ತು ಸಾವಿರ ಪ್ರಾಫಿಟ್ ಆಕತಿ ಇಲ್ಲಿ ಬಿಗ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಇಲ್ಲಿ. ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಎ ಐವತ್ತು ಸಾವಿರ ಮತ್ತು ಬಿ ಮೂವತ್ತು ಸಾವಿರ ಹೂಡಿಕೆ ಮಾಡ್ತಾರ. ಅಂದ್ರೆ ಎ ಮತ್ತು ಬಿ the investment ಎಷ್ಟೈತ್ರಿ ಇಲ್ಲಿ? ಎದ ಐವತ್ತು ಸಾವಿರ, ಬಿದ ಮೂವತ್ತು ಸಾವಿರ ಆಕತಿ. ಆರು ತಿಂಗಳ ನಂತರ ಎ ತನ್ನ ಹೂಡಿಕೆ ಅರ್ಧ ಹಿಂದೆ ತೆಗಿತಾನ. ಅಂದ್ರೆ ಐವತ್ತು ಸಾವಿರನ ಆರ ತಿಂಗಳು ಇನ್ವೆಸ್ಟ್ ಮಾಡ್ತಾನ. ಈಗ ಅರ್ಧ ಹಿಂದೆ ತೆಗಿತಾನ ಅಂದ್ರೆ ಎಷ್ಟು ರೀ? ಇಪ್ಪತ್ತೈದು ಸಾವಿರ ಹಿಂದೆ ತಗೊಂಡ್ರೆ ಇನ್ನು ಎಷ್ಟು ಉಳಿತೈತಿ? ಇಪ್ಪತ್ತೈದು ಸಾವಿರ ಅಷ್ಟೇ ಉಳಿತೈತಿ. ಅದ ಆಮೇಲೆ ಬಿ ಆರು ತಿಂಗಳ ನಂತರ ಇಪ್ಪತ್ತು ಸಾವಿರ ಹೆಚ್ಚಿಗೆ ಹೂಡಿಕೆ ಮಾಡ್ತಾನ ಅಂದ್ರೆ ಎಷ್ಟು ಇಲ್ಲಿ? ಮೂವತ್ತು ಸಾವಿರನ ಆರ ತಿಂಗಳು ಇನ್ವೆಸ್ಟ್ ಮಾಡಿರ್ತಾನೆ. ಇಪ್ಪತ್ತು ಸಾವಿರ ಜಾಸ್ತಿ ಅಂದ್ರೆ ಐವತ್ತು ಸಾವಿರ ಆಕತಿ. ಇದು ಆರು ತಿಂಗಳು ಒಂದು ವರ್ಷದ ಅಂತ್ಯದ ಲಾಭದ ಅನುಪಾತ ಕೇಳ್ಯಾರ. ಇದನ್ನ ಆರು ತಿಂಗಳು ಇನ್ವೆಸ್ಟ್ ಮಾಡ್ತಾನೆ ಇಲ್ಲಿ. ಇದು ಆರ ಇಲ್ಲೇ ಮೂವತ್ತು, ಇದು ಮೂರು ಲಕ್ಷ ಆಕತಿ ಇಲ್ಲಿ ಮೇಲೆ, ಪ್ಲಸ್ ಇದು ಒಂದು ಲಕ್ಷದ ಐವತ್ತು ಸಾವಿರ ಆಕತಿ ಇಲ್ಲಿ. ಇದು ಆರು ಮೂರ್ಲೆ ಹದಿನೆಂಟು, ಒಂದು ಲಕ್ಷದ ಎಂಬತ್ತು ಸಾವಿರ ಆಕತಿ. ಇದು ಆರು ಐದ್ಲೆ ಮೂವತ್ತ್ ಮೂರು ಲಕ್ಷ ಆಕತಿ. ಇದು ಟೋಟಲ್ ಪ್ರ ಎಷ್ಟಾಗತ್ರಿ ಇದು? ಇದು ನಾಲ್ಕು ಲಕ್ಷದ ಐವತ್ತು ಸಾವಿರ ಬರ್ತೈತಿ. ಇದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಬರ್ತೈತಿ. ಇಲ್ಲಿ ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ್ರಿ. ನಲವತ್ತೈದು ರೇಷಿಯೋ ನಲವತ್ತೆಂಟು ಬರ್ತೈತಿ. ಮೂರು ಒಂದ್ಲೆ ಮೂರು ಐದ್ಲೆ ಹದಿನೈದು, ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಹದಿನಾರು, ಹದಿನೈದು ರೇಷಿಯೋ ಹದಿನಾರು ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಗೈತಿ.